ಇಷ್ಟು ತಿಳ್ಕೊಳ್ಳಿ, ಎಲ್ಲ ಬಂಡೆನೂ ದೇವರಾಗಲಿಕ್ಕೆ ಸಾಧ್ಯ ಇದ್ದೇ ಇದೆ. ಆದರೆ ಮಾಡಬೇಕಾದ್ದು ಏನು ಅಂತಂದರೆ, ಆ ಬಂಡೆಯಲ್ಲಿ ಅನಗತ್ಯವಾದಂಥ ಅಂಶಗಳು ಏನಿದೆಯಲ್ಲ ಅದನ್ನೆಲ್ಲ ಕಡಿದು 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 ಬಿಸಾಕಬೇಕು. ಸಣ್ಣ ಉಳಿಯ ಚಾಣದ ಏಟನ್ನು ಮೇಲಿಂದ ಮೇಲೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಶಿಲ್ಪಿ ಕೊಟ್ಟು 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 ವೇಸ್ಟ್ ಅನ್ನುವಂಥದ್ದು, ಅದರ ಸುತ್ತ ಆವರಿಸ್ಕೊಂಡಿರುವಂಥ ಅಥವಾ ಅನಗತ್ಯ ಅನ್ನುವಂಥ ಎಲ್ಲ ಅಂಶಗಳನ್ನ ತೆಗೆದಾಗ ಅದರ ನಟ್ಟ ನಡುವೆ ಇರುವಂಥ ಸುಂದರ ಕಲಾಕೃತಿ ಶಿಲಾ ಬಾಲಿಕೆ ಎದ್ದು ಬರುತ್ತೆ. ಪ್ರೀತಿ ಅನ್ನೋದು ಹಾಗೆ ಪ್ರತಿಯೊಬ್ಬನ ಹೃದಯದಲ್ಲಿ, ಪ್ರತಿಯೊಬ್ಬನ ಹೃದಯದಿಂದ ಹೃದಯಕ್ಕೆ ಅತ್ಯಂತ ಸಹಜವಾಗಿ ಸುಂದರವಾಗಿ ಪ್ರವಹಿಸ್ತಾನೇ ಇರುತ್ತೆ. ಆದರೆ ಬಹಳಷ್ಟು ಸರಿ ಏನಾಗುತ್ತೆ ಅಂದರೆ, ಆ ಪ್ರೀತಿಯ ಆವರಣದ ಹೊರಗಡೆ ಒಂದಿಷ್ಟು ಅಹಂಕಾರಗಳು, ಒಂದಿಷ್ಟು ದುರಹಂಕಾರಗಳು, ಒಂದಿಷ್ಟು ಸೊಕ್ಕು, ಒಂದಿಷ್ಟು ಬೇಡದ ಎಷ್ಟೋ ಸಂಗತಿಗಳು, ಕೋಪ ಇತ್ಯಾದಿಗಳು ಆವರಿಸ್ಕೊಂಡು ಬಿಟ್ಟಿರುತ್ತೆ. ಅದನ್ನು ಕಿತ್ತು ಬಿಸಾಡಲಿಕ್ಕೆ, ಕೆತ್ತಿ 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 ಚಾಣದೇಟನ್ನು ಕೊಡಲಿಕ್ಕೆ ಹೊರಗಡೆಯಿಂದ ಯಾವುದೇ ಶಿಲ್ಪಿ ನಮ್ಮ ಜೀವನಕ್ಕೆ ಬರಲ್ಲ ಸ್ನೇಹಿತರೆ. ನಮ್ಮೊಳಗಿನ ಶಿಲ್ಪಿಯನ್ನು ಜಾಗೃತಗೊಳಿಸ್ಕೊಂಡು ಅಂಥ ಬೇಡದ ಸಂಗತಿಗಳನ್ನು ಕಿತ್ತು ಬಿಡಿಸಾದರೆ ನಮ್ಮೊಳಗೆ ಸುಂದರವಾದ ಪ್ರೀತಿಯ ವಿಗ್ರಹ ಅರಳಲಿಕ್ಕೆ ಸಾಧ್ಯ ಇದೆ. Thank you very much.